Sir ನನ್ನ ಟಿ ವಿಲಿ ನೋಡಿ ಇದು ಯಾರೋ ಹೇಳಿದ್ರು ಹಿಂಗೆ ಆಗ್ಬಿಟ್ಟಿದೆ ಅಂತ ಅಂತ ಹೇಳ್ಬಿಟ್ಟು ನನ್ನ ಮಗನಲ್ಲಿ ಹೋಗಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಕೇಳಿದ್ಕೆ ಅವತ್ತಿರೋ ಅವ್ನ ಮೊಬೈಲ್ ಫೋನ್ ಮಾಡಿದೆ. ಅವ್ನ ಮೊಬೈಲ್ ಅಲ್ಲೆಲ್ಲ ಸಿಕ್ತು, ಬ ಏಳನೇ ಗೇಟ್ ಹತ್ರ, ಇಪ್ಪತ್ತೇಳನೇ ಗೇಟ್, ಇಪ್ಪತ್ತೊಂದನೇ ಗೇಟ್ ಹತ್ರ ಸಿಕ್ತು ಮೊಬೈಲ್ ಅಂತ ಯಾರೋ ಕಿತ್ಕೊಂಡ್ರು. ಅವಾಗ ನನಗೆ ಡೌಟ್ ಆಯ್ತು ಸರ್, ನನ್ನ ಮಗಂಗೆ ಏನೋ ಹೆಚ್ಚು ಕಡಿಮೆ ಆಗೈತೆ ಅಂತ ಹೇಳ್ಬಿಟ್ಟು ತಿರ್ಗಿ ಅವ್ರು ಕರ್ಕೊಂಡೋಗಿ ಫ್ರೆಂಡಿಗೆ ಮಾರಿದೆ. ಅವ್ರಿಗಿಲ್ಲ ನಾನು ಇಲ್ಲಿದ್ದೀನಿ, ವಿಧಾನಸೌಧ ಹತ್ರ ಇದ್ದೀನಿ, ಅವನೆಲ್ಲೋ ನಂಗೆ ಗೊತ್ತಿಲ್ಲ ಮನೋಜ್ ಅಂತ ಹೇಳ್ದ ಅವನು. ತಿರ್ಗಾ ತಿರ್ಗಾ ಫೋನ್ ಮಾಡಿದೆ, ತಿರ್ಗಾ ಫೋನ್ ಮಾಡಿ ಮಾಡಿ ತಿರ್ಗಾ ಅವನಿಗೆ ಮೊಬೈಲ್ ಸಿಕ್ಕಿದ್ದಲ್ಲ, ಅವನು ಇದು ಮಾಡ್ದ, ಸರ್ ಬೋರಿಂಗ್ ಹಾಸ್ಪಿಟಲ್ ಹತ್ರ ಹೋಗ್ತಾ ಇದ್ದೀನಿ ಅಂದ. ತಿರ್ಗಾ ಅಲ್ಲಿಂದ ಪೋ ತಿರ್ಗಿ ಮತ್ತೆ ಪೊಲೀಸ್ನವ್ರು ಯಾರೋ ಫೋನ್ ಮಾಡಿ ನನ್ನ ನಂಬರ್ಗೆ ಹಿಂಗೆ ಬನ್ನಿ ಅಂತ ಹೇಳಿದ್ದಾರೆ. ತಿರ್ಗಾ ಆಂಬುಲೆನ್ಸ್ ಮಾಡ್ಕೊಂಡು ಹೋದೆ ತಿರ್ಗಾ ಅಲ್ಲಿಗೆ. ಹೋದ ಒಳಗೆ ಹೋದಾಗ ಶವಾಗಾರದಲ್ಲಿ ನನ್ನ ಮಗನು ಸತ್ತು ಹೋಗಿದೆ ಸರ್. ಎಲ್ಲ ಇರಲು ಒಬ್ಬನೇ ಮಗ ಸರ್, ಪ್ರೀತಿಯಿಂದ ಬೆಳೆಸಿದ ಮಾಟ ಊಟ ಸರ್ ನನ್ನ ಮಗ.
ನೆನ್ನೆ ಕಾಲೇಜ್ಗೆ ಹೋಗಿದ್ರಾ ಹೇಗೆ ಅಂತೇಳಿ?
ಕಾಲೇಜ್ ಇಲ್ಲ ಸರ್, ನೆಕ್ಸ್ಟ್ ವೀಕಿಂದ ಕಾಲೇಜ್ ಅಂತ ಹೇಳಿದೆ ಸರ್, ಇನ್ನೂ ಅಡ್ಮಿಷನ್ ಮಾಡಿಸಿರಲಿಲ್ಲ ಸರ್.
ಏನು ಓದ್ತಾ ಇದ್ರು ಸರ್?
ಬಿ ಬಿ ಎ ಮಾಡ್ತಿದ್ದೆ ಸರ್ ಪ್ರೆಸಿಡೆನ್ಸಿ ಕಾಲೇಜಲ್ಲಿ ನಾನು.
ಓಕೆ, ನೀವು ಅಲ್ಲಿ ಅದೇ ಏರಿಯಾದವರು?
ಇಲ್ಲ ಸರ್, ನಾವು ಯಲಹಂಕ ಓಲ್ಡ್ ಟೌನಲ್ಲಿ ಇರೋದು ನಾವು ಅಲ್ಲೇ. ಕೇಳ್ದ, ಇಲ್ಲ ಅಪ್ಪ ವಿಧಾನಸೌಧ ಹತ್ರ ಇದು ಬರ್ತಾರಂತ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತೀನಿ ಕಣಪ್ಪ ವಾಪಸ್ಸು, ನಮ್ಮ ಫ್ರೆಂಡ್ಗಳ ಜೊತೆ ಹೋಗ್ತೀನಿ ಅಂದ. ಅವನು ಈ ಸ್ಟೇಡಿಯಂ ಹತ್ರ ಹೋಗ್ತೀನಿ ಅಂತ ಅವ್ನು ನನ್ಗೆ ಹೇಳಿಲ್ಲ. ಹೋಗ್ತೀನಿ ಅಂದ್ರೆ ನಾನು ಕಳಿಸ್ತಲೇ ಇರಲಿಲ್ಲ ಅವನ್ನ. ವಿಧಾನಸೌಧ ಹತ್ರ ರೋಡಲ್ಲಿ ಸೈಡ್ ನಿಂತ್ಕೊಂಡು ನೋಡ್ಕೊಂಡ್ ಬಂದ್ಬಿಡ್ತೀನಿ ಕಣಪ್ಪ ಅಂದ. ಊಟ ಮಾಡ್ತಿದ್ದೆ ಊಟ ಮಾಡ್ತಿದ್ದೆ ತುತ್ತಾಗಿ ನನ್ನ ತಟ್ಟೆಗೆ ಹಾಕ್ಬಿಟ್ಟು ಹೋದ ಅವ್ನು, ತಿರ್ಗಿ ಬರಲೇ ಇಲ್ಲ. ತಿರುಗಿ ಅಂಕಲ್ ಫೋನ್ ಮಾಡಿದ ಅವನು, ಅಲ್ಲಿ ಒಂದು ನೋಡಿದ್ರೆ ಡೆತ್ ಆಗಿದೆ ಸರ್. ನನ್ನ ಕೈಲಿ ನೋಡೋಕ್ಕಾಗಲಿಲ್ಲ, ನನ್ನ ಕೈಲಿ.
ಎಲ್ಲೆಲ್ಲಿಗೆ ಏಟಾಗಿತ್ತು? ಎಲ್ಲೆಲ್ಲಿಗೆ?
ಅದೆಲ್ಲ ನನ್ಗೆ ಗೊತ್ತಿಲ್ಲ ಸರ್.
ಡಾಕ್ಟರ್ ಏನಾರು ಹೇಳಿದ್ರ ಸರ್ ನಿಮಗೆ?
ಬರೀ ಡಾಕ್ಟ್ರು ಫುಲ್ಲು ಆಟೆಲ್ಲ ಫುಲ್ ಎಲ್ಲ ಜಜ್ಜ ಎಲ್ಲ ಅದುಮ್ಬಿಟ್ಟದೆ ಪೂರ್ತಿ ಅಂತ ಹೇಳಿದ್ರು ಸರ್. ತುಳಿದ್ಬಿಟ್ಟು ಫುಲ್ ಐನೂರು ಜನ ಆರುನೂರು ಜನ ಒಬ್ರ ಮ್ಯಾಲ ಇರ್ತಾನೆ ಸರ್ ಅವನು, ಇಷ್ಟು ದಪ್ಪ ಇದ್ದಾನೆ ನನ್ನ ಮಗನು.
ಎಷ್ಟು ಜನ ಹೋಗಿದ್ರು ಅಂತೇಳಿ ಸರ್ ನಿಮ್ಮ ಮಗನ ಜೊತೆ?
ನನ್ನ ಮಗು ಜೊತೆ ಮೂರು ಜನ ಹೋಗಿದ್ದೆ ಸರ್. ಒಬ್ಬ ಸಾತ್ವಿಕ್ ಅಂತ ಹೇಳ್ಬಿಟ್ಟು, ಇನ್ನೊಬ್ಬ ಪುನೀತ್ ಅಂತ ಹೇಳ್ಬಿಟ್ಟು. ಪುನೀತ್ ಬಂದು ಮನೆ ಹತ್ರ ಬಂದು ಕರ್ಕೊಂಡು ಹೋದ ಸರ್ ನನ್ನ ಮಗನ, ಬಾರ ಹೋಗೋಣ ಟೈಮ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಹಿಂಗಾಯ್ತು ಸರ್ ನನ್ನ ಮಗನ ಪರಿಸ್ಥಿತಿ ನೋಡಿ ಸರ್.
ಒಬ್ನೇ ಮಗನಾ?
ಒಬ್ಬನೇ ಮಗ ಸರ್ ಇರೋದು. ಎಷ್ಟೋ ಕನಸುಗಳು ಹೊತ್ಕೊಂಡಿದೆ ಸರ್ ಅವನ ಬಗ್ಗೆ. ನಾನು ಎಲ್ಲ ಕನಸು ಹೋಯ್ತು ಸರ್ ಅವರಿಂದಲೇ.
ಅವನಿಗೋಸ್ಕರ ನೀವು ಬೆಂಗಳೂರಿಗೆ ಹೋಗಿದ್ದ ಸರ್?
ಹೌದು ಸರ್, ಮಕ್ಕಳು ಎಜುಕೋಸ್ಕರ ಎಜುಕೇಷನ್ ಚೆನ್ನಾಗಿ ಓದಿಸ್ಬೇಕು ಅಂತ ಹೋಗಿರೋ ಸರ್ ನಾವೆಲ್ಲ. ಇಪ್ಪತ್ತೆರಡು ವರ್ಷ ಆಯ್ತು ಸರ್ ಬೆಂಗಳೂರಿಗೆ ಹೋಗಿ ಸರ್.
ಸರ್ ಎಲ್ಲ ಚೆನ್ನಾಗಿ
ಚೆನ್ನಾಗಿದೆ ಸರ್. ಎಸ್ ಎಲ್ ಸಿಲಿ ಡಿಸ್ಟಿಂಕ್ಷನ್ ಬಂದಿದೆ ಸರ್. ಎಸ್ ಎಲ್ ಸಿಲಿ ಸೆಕೆಂಡ್ ಪಿ ಯು eighty two percent ಬಂದಿದೆ ಸರ್. ಚೆನ್ನಾಗಿ ಓದ್ತಾ ಇದೆ ಸರ್, ಎಜುಕೇಷನ್ ಚೆನ್ನಾಗಿದೆ ಸರ್. ತುಂಬ ಒಳ್ಳೆ ಹುಡುಗ ಸರ್, ಕೆಟ್ಟ ಹ್ಯಾಬಿಟ್ಸ್ ಏನೂ ಇಲ್ಲ, ಬರೀ ಫ್ರೆಂಡ್ಗಳ ಜೊತೆ ಹೋಗೋದು ಅಷ್ಟೇ ಸರ್ ಅವನು.
ಏನಾಗಬೇಕು ಅಂತ ಏನಾಗಬೇಕು ಅಂತ ಕನಸು ಕಂಡಿದ್ದ ಸರ್ ಅವನು?
ಸರ್ ಅವ್ನು ಬಿ ಬಿ ಎ ಮಾಡಿಬಿಟ್ಟು ಒಂದು ಇದು ಫೈನಾನ್ಸ್ ಇದು ಮಾಡ್ತಾ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಾಫ್ಟ್ವೇರ್ ಕಂಪ್ನಿಗಳು ಯಾವ್ದಾದ್ರು ಫಾರಿನ್ ಕಂಪ್ನಿಗೆ ಬರ್ತದೆ, ಅದಕ್ಕೆ ಜಾಯ್ನ್ ಆಗ್ತೀನಿ ಕಣಪ್ಪ ಅಂತ. ಇನ್ನು ಎರಡು ವರ್ಷ ಓದಪ್ಪ ನೀನು, ಆಮೇಲೆ ಬೇಕಾದ್ರೆ ನೀನು ಓದಿದ್ವಿ ಅಂತ ಹೇಳಿದೆ. ನೆನ್ನೆ ತಾನೇ ಹೇಳ್ದೆ, ಇಲ್ಲ ಕಣಪ್ಪ ನೆಕ್ಸ್ಟ್ ವಾರ ಆಯ್ತು ಕಣಪ್ಪ ಫೀಸ್ ಕಟ್ಟಬೇಕು ಅಂತ. ಫೀಸ್ ಕಟ್ತೀನಿ ಮಗನೇ, ಹೋಗಿ ಊರಿಗೆ ಹೋಗಿ ಎತ್ಕೊಂಬರ್ತೀನಿ, ಅವ್ರ ಅಕೌಂಟಲ್ಲಿ ದುಡ್ಡು ಐತೆ ಎತ್ಕೊಂಬಂದು ನಾನು ಫೀಸ್ ಕಟ್ತೀನಿ, ನೀನು ಹೋಗಿ ಮುಂದಿನ ವಾರದಿಂದ ಅಂತ ಹೇಳಿದೆ.
ಕ್ರಿಕೆಟ್ ಅಂದ್ರೆ ಭಾರಿ
ಫ್ಯಾನಾ ಕ್ರಿಕೆಟ್ ಅಂದ್ರೆ ಆಸೆನಾ?
ಹೌದು ಸರ್, ಮೊನ್ನೆ ಫುಲ್ ಎಲ್ಲ ತಕ್ಕ ಒಂದು ಗಂಟೆ ತನಕ ಮ್ಯಾಚ್ ನೋಡ್ದೆ ಸರ್ ಕೂತ್ಕೊಂಡು ಮನೇಲಿ ಟಿ ವಿಲಿ ಫುಲ್ ಖುಷಿಯಾಗಿ. ನಾನು ಟಿ ವಿನೂ ಇನ್ನು ಮ್ಯಾಚ್ ಇಂಟ್ರೆಸ್ಟ್ ಇಲ್ಲ ಸರ್, ನಾನು ಮಲ್ಕೊಂಡಿದ್ದೆ. ಅವನು ಅವನಿಗೋಸ್ಕರ ಅವನು ಎದ್ದವನಲ್ಲ ಅಂತ ಅವ್ನು ಕೂಗ್ಕಡ್ತಾ ಇದ್ದಿಲ್ಲ, ಎಲ್ಲ ಮಾಡ್ತಿದ್ದಿಲ್ಲ ಅಂತ ನಾನು ನೋಡ್ತಿದ್ದೆ ಸರ್. ಸರ್ ನಮ್ಮ ಪಾನಿಪುರಿ ಅಂಗಡಿ ಸರ್, ನಾವು ಬಿಸ್ನೆಸ್ ತೆಳ್ಳಗಡಲಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಿರೋ ಸರ್. ನಾವು ಕನಸು ಕಟ್ಕೊಂಡು ಮಗ ಚೆನ್ನಾಗಿ ಹೋದ್ರೆ ಮಗನಿಗೆ ಏನೋ ಒಂದು ಲೈಫ್ ಚೆನ್ನಾಗಿ ಆಗುತ್ತೆ ಅಂತ ನಾವು ಮಾಡೋದು ಸರ್. ಇವ ಮಗ ನಾವಿಲ್ಲ ಸರ್, ನಾವು ಯಾಕೆ ಸರ್ ಬದುಕ್ಬೇಕು ಸರ್? ನಾವು ಸರ್ಕಾರದ ನಿರ್ಲಕ್ಷ್ಯ ಸರ್. ನನ್ನ ಮಗನ ಏನಾರು ಮುಂಜಾಗ್ರತೆ ಕ್ರಮ ತಗೊಳಕ್ಕಿಲ್ಲ, ತಗೊಂಡೋಗಿ ಹಿಂಗೆ ಆಗ್ಬಿಡುತ್ತೆ ಸರ್. ಇದು ನನ್ನ ಮಗ ಅಲ್ಲ ಸರ್, ಅಲ್ಲಿ ಸತ್ತಿರೋರ್ಗಿಂತ ಎಷ್ಟು ನೋವಿರ್ಬೇಕು ಸರ್. ಒಂಬತ್ತು ಜನ ಹತ್ತು ಜನ ಸತ್ತೋಗಿದಾರಲ್ಲ, ಅವ್ರಿಗೆಲ್ಲ ಎಷ್ಟು ನೋವಾಗಿರ್ಬೋದು ಸರ್.
ಜಾಸ್ತಿ ಜನ ಇದೆ, ಬಾಡಿನೇ ಎಷ್ಟು ಜನ ಐತಲ್ಲಿ ನಾವು ನೋಡಿದ್ದೀರ ಇಲ್ಲಿದ್ದೀವಿ.
ಹಾಂ, ಅವರೆಲ್ಲ ಎಲ್ಲಿ ಹೋಗ್ಬೇಕು ಸರ್? ಇವ್ರನ್ನ ಮುನ್ನೆಚ್ಚರಿಕೆ ತಗೊಳ್ಬೇಕಾ ಸರ್ ಇವ್ರು ಮೊದಲೇ? ನೋಡಿ ಈಗ ನನ್ನ ಮಗನ ಯಾರು ಸರ್ ತಂದು ಕೊಡ್ತಾರೆ? ನನ್ನ ಮಗನ ತಂದು ಕೊಡ್ತಾರೆ ಸರ್. ಅವ್ರು ಕೋಟಿ ಕೊಟ್ಟು ನನ್ನ ಮಗ ಬರ್ತಾನೆ ಸರ್.